ನಾನು ಡಾಕ್ಟರ್ I R Panchal, Janasandesh ವಾರ್ತೆಗಳಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಪುರಭವನದಲ್ಲಿ ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ಸಂದೇಶವಾಣಿ ಕನ್ನಡ ದಿನಪತ್ರಿಕೆಯ ಬಿಡುಗಡೆ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ವಿಶ್ವಕರ್ಮ ರತ್ನ ದೊಡ್ಡೇಂದ್ರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಂಡಿಗೆ ಮಠ ಸುಲೇಪೇಟ್ ಹಾಗೂ ಬೀದರ್ ಪೀಠ ಮತ್ತು ಮ ಘ ಚ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಹಿರೇಮಠ ಸಂಸ್ಥಾನ ಭಾಲ್ಕಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಲೇಖನಿಯು ಖಡ್ಗಕ್ಕಿಂತ ಚೂಪು ಹಾಗೂ ಶಕ್ತಿಶಾಲಿಯಾಗಿದೆ. ಸಮಾಜದಲ್ಲಿ ಒಳ್ಳೆಯ ನುಡಿ ಸುದ್ದಿಗಳಿಗೆ ವಿಶೇಷ ಮಹತ್ವ ಕೊಡಬೇಕು, ಅದು ಮತ್ತೊಬ್ಬರಿಗೆ ಪ್ರೇರಣೆ ಆಗಬೇಕೆಂದು ನುಡಿದರು. ವಿಶ್ವಕರ್ಮ ಏಕದಂಡಿಗೆ ಮಠದ ಪೀಠಾಧಿಪತಿಗಳಾದ ವಿಶ್ವಕರ್ಮ ರತ್ನ ಪರಮಪೂಜ್ಯ ದೊಡ್ಡೇಂದ್ರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಸರ್ಕಾರದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವುಗಳು ದಾರಿ ತಪ್ಪಿದರೆ ಪತ್ರಿಕೆಯು ಎಚ್ಚರಿಸುವ ಕಾರ್ಯ ಮಾಡುತ್ತದೆ ಎಂದು ನುಡಿದರು. ವಿಶ್ವಕರ್ಮ ಸಮಾಜದಲ್ಲಿ ಹುಟ್ಟಿ ಬೆಳೆಯುವ ಸಮಾಜ ಕಾರ್ಯ ಮಾಡುತ್ತಿರುವ ಕರ್ನಾಟಕ ಸಂದೇಶವಾಣಿ ಕನ್ನಡದ ದಿನ ಕನ್ನಡ ದಿನಪತ್ರಿಕೆಯ ಪ್ರಧಾನ ಸಂಪಾದಕರಾದ ಡಾಕ್ಟರ್ ಇಂದ್ರಜಿತ್ ರಾವ್ರವರು ಸಮಾಜದ ಮಾಹಿತಿಗಾಗಿ ತಿಳಿಸಿ ಹೇಳುವ ಹಾಗೂ ಜನರನ್ನು ಎಚ್ಚರಿಸುವ ಒಳ್ಳೆಯ ಕೆಲಸ ಮಾಡಿದ್ದಾರೆಂದು ಬಣ್ಣಿಸಿದರು. ಡಿ ಎಸ್ ಪಿ ಶಿವಾನಂದ ಪವಾಡ ಶೆಟ್ಟಿಯವರು ಪತ್ರಿಕೆ ಅನುಭವದ ಬಗ್ಗೆ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧೀನ ಕಾರ್ಯದರ್ಶಿಗಳಾದ ದಯಾನಂದ ಪಾಟೀಲ್ ಅವರು ಪತ್ರಿಕೆ ನಡೆಸುವುದು ಮಹಾ ಕಷ್ಟದ ಮಾತೆಂದು ನುಡಿದರು. ಜಯಪ್ರಕಾಶ್ ಪೋದ್ದಾರ್ ಹಾಗೂ ಅಶೋಕ್ ಪೋದ್ದಾರ್ ಪತ್ರಿಕೆ ಬಗ್ಗೆ ವರ್ಣಿಸಿದರು. ಚಿತ್ರರಂಗ ನಟಿ ರಂಜಿಕಾ ಸುತಾರ್ ರವರು ವಿಶ್ವಕರ್ಮ ಸಮಾಜದವರು ಸೃಷ್ಟಿ ನಿರ್ಮಾಣ ಮಾಡಿದವರು, ಇವರೇನು ಕಡಿಮೆ ಇಲ್ಲವೆಂದು ನುಡಿದರು. ಚಿತ್ರರಂಗದ ಖಳನಾಯಕ ನಟ ಬಲರಾಮ್ ಪಾಂಚಾಳ್ ಮಂಗಲ್ಗಿಯವರು ಪತ್ರಿಕೆಯ ಬಗ್ಗೆ ಹೊಗಳಿದರು. ರಾಜ್ಕುಮಾರ್ ವಂಕೆ ಕಾರ್ಯ ಕಾರ್ಯಕ್ರಮದ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು doctor Sanjay Kumar Panchal, Anand Panchal, A W Venkatareddy ಉಪನ್ಯಾಸಕರು, ಲೋಹಿತ್ ವಿಶ್ವಕರ್ಮ, ಭಾಗೇಶ್ ವಿಶ್ವಕರ್ಮ, ವಿಶ್ವನಾಥ್ ವಿಶ್ವಕರ್ಮ ಹಣಕುಣಿ ಹಾಗೂ ಡಾಕ್ಟರ್ ಪ್ರಭುಲಿಂಗ ಸ್ವಾಮಿ, ಡಾಕ್ಟರ್ ಜಗದೀಶ್ ಬುರೆ, ಡಾಕ್ಟರ್ ಮೌನೇಶ್ ಪಾಂಚಾಳ್, ತಾನಾಜಿ ಪಾಂಚಾಳ್, ಕಮಲಾಕರ್ ಪಾಂಚಾಳ್, ವಿಲಾಸ್ ಮೋರೆ, ಶಿವಕುಮಾರ್ ಮೆತ್ರಿ, ಜಯರಾಜ್ ದಾಬ್ಶೆಟ್ಟಿ, ಧನರಾಜ್ ಪಾಂಚಾಳ್, ವಿಶ್ವಕರ್ಮ ಸಮಾಜದ ಅನೇಕ ಗಣ್ಯರು ಹಾಗೂ ಮಲ್ಲಿಕಾರ್ಜುನ ಹಲಮಣಿಗೆ, ತಿಪ್ಪಣ್ಣ ಶಿವಪುರೆ, ಶಿವಾಜಿ ಸಾ ಸಗರ್ ಅನೇಕ ಗಣ್ಯರು ಹಾಗೂ ನಿರೂಪಣೆ ಮಾಡಿ ನಿರೂಪಣೆ ರೂಪೇಶ್ ಪಾಂಚಾಳ್ ಅವರು, ವಂದನಾರ್ಪಣೆ ಅಶೋಕ್ ಪೋದ್ದಾರ್ ಅವರು ಮಾಡಿದರೆಂದು ಉಪಸಂಪಾದಕರಾದ ದಿಲೀಪ್ ಶೇರಿಕಾರ್ ಹಾಗೂ ಪ್ರೇಮ್ ಕುಮಾರ್ ಪಾಂಚಾಳ್ ಇನ್ನು ಅನೇಕ ಗಣ್ಯರು ಪಾಲ್ಗೊಂಡಿದ್ದರೆಂದು ದಿಲೀಪ್ ಶೇರಿಕಾರ್ ವರದಿ ಮಾಡಿರುತ್ತಾರೆ.
ತುಂಬ ಹೃದಯದ. ಅದೇ ರೀತಿ ರಾಜ್ಕುಮಾರ್ ವಂಕಿಯವರಿಗೆ ಪ್ರೇಮ್ ಕುಮಾರ್ ಪಾಂಚಾಳ್ ಅವರು ಒಂದು ಶಾಲು ಸನ್ಮಾನ ಮಾಡಬೇಕಂತ ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿ ಲೋಹಿತ್ ಪಾಂಚಾಳ್ ಇವರಿಗೂ ಸಹ ಶಾಲು ಸನ್ಮಾನ ಮಾಡಬೇಕಂತ ವಿನಂತಿಸಿಕೊಳ್ಳುತ್ತೇವೆ.
ಯಾಕೆ ಇಲ್ಲಿ ಹೇಳಕತ್ತೀನಿ ಅಂದ್ರೆ ಇದಕ್ಕೊಂದು ತಾತ್ಪರ್ಯ ಅದ, ನಾನು ಸುಮ್ಮನೆ ಹೇಳಕತ್ತಿಲ್ಲ. ಅಲ್ಲಿ ನಾಲ್ಕು ಜಲಪಾತಗಳದಾವ. ಒಂದು ರಾಜ, ರಾಕೆಟ್, ರೋರೋ, ಲೇಡಿ ಅಂತಕ್ಕಂಥ ನಾಲ್ಕು ಜಲಪಾತಗಳದಾವ. ಆ ಜಲಪಾತಗಳ ಕೆಳಗಡೆ ಒಂದು ಈ ನೀರಿನ ಬುಗ್ಗಿ ಅಂತ ಇರ್ತದ. ನೀರ್ ಮೇಲೆ ಹಾರ್ಲಕತ್ತಾರ, ಅದಕ್ಕೆ ಏನಂತಿರೋ ಕಾರಂಜಿ ಅಂತೀರ, ಬುಗ್ಗಿ ಅಂತಿರೋ, ಹ ಕಾರಂಜಿ ಅಂತಿರಲ್ಲ. ಅಂದ್ರ ನೀರು ಬಹಳ ಎರಡ್ ಮೂರು ಕಿಲೋಮೀಟರ್ ದೂರದ ಮೇಲಿಂದ ಬಂದು ಬೀಳ್ತಾವ ಅಲ್ಲಿ ಜೋಗ ಜಲಪಾತ. ಬಹಳ ರಮಣೀಯವಾಗಿರ್ತದ ನೋಡ್ಲಕ್ಕ. ಆ ಅಲ್ಲೇ ಹುಟ್ಟಿರ್ತಕ್ಕಂಥ ಒಂದು ಕಾರಂಜಿ ಅಂತಂತ ಆ ನಾಲ್ಕು ಜಲಪಾತಗಳು ಹೇಳ್ತಿದ್ವು ಅಂತ. ನೋಡ್ ನಾವ್ ಎಷ್ಟು ಚಂದ ಮ್ಯಾಲಿಂದ ಬೀಳಕತ್ತೀವಿ, ಜನ ನಮಗೆಲ್ಲ ನೋಡ್ಲಿಕ್ಕೆ ಬಂದಾರ ನೋಡು ಅಂತ ಆ ಜಲಪಾತಗಳು ಹೇಳ್ದವು ಅಂತ. ಅದಕ್ಕ ಆ ಬುಗ್ಗಿ ಹೇಳ್ತಂತ, ನಿಮಗ ಬೀಳಲಿಕ್ಕ ಮ್ಯಾಲಿಂದ ಅವಕಾಶದ, ನೀವು ಹರಿಲಿಕತ್ತೀರಿ, ನಿಮ್ಗೆ ನೋಡ್ಲಿಕತ್ತಾರ, ಆದ್ರೆ ನಾನು ಏನ್ ಇಷ್ಟೇ ಹಾರ್ಲಿಕತ್ತೀನಲ್ಲ, ನನ್ನ ಸ್ವಯಂ ಪ್ರಯತ್ನದಿಂದ ಹಾರ್ಲಿಕತ್ತೀನಿ ಅಂತ ಹೇಳ್ತಂತ. ಹಂಗ ಪಾಪಿ ಬಲರಾಮ ಆಗಿರಬಹುದು, ಬಂದಿರತಕ್ಕಂತ ರಂಜಿಕಾ ಆಗಿರ್ಬೋದು, ಇವತ್ತು ಈ ಒಂದು ಪತ್ರಿ-, ಪತ್ರಿಕೆ ಪ್ರಾರಂಭ ಮಾಡಿರ್ತಕ್ಕಂಥ ಇಂದ್ರಜಿತ್ ಲಾದರ್ ಅವರು, ನಮಗಳಿಗೆ ಯಾವುದೇ ವಿಶೇಷ ಸವಲತ್ತುಗಳಿಲ್ಲ. ಅದು ಪ್ರಜಾಪ್ರಭುತ್ವದಿಂದಲೂ ಇಲ್ಲ, ಸರ್ಕಾರದಿಂದಲೂ ಇಲ್ಲ, ಸಮಾಜದಿಂದಲೂ ಕೂಡ ನಾವು ಸ್ವಲ್ಪ ಎಲ್ಲ ನಾವು ಹಿಂದುಳಿದ ವರ್ಗದಾಗ ಇರೋದ್ರಿಂದ ನಮ್ಮ ಪರಿಸ್ಥಿತಿಗಳೇ ಅಷ್ಟೇ. ನಮ್ ನಮ್ಗೆ ಯಾವುದೇ ಹೆಚ್ಚಿನ ಸವಲತ್ತುಗಳಿಲ್ಲ. ಇದ್ರೊಳಗೆ ಏನಾದ್ರು ಸ್ವಲ್ಪ ಬೆಳೆದ್ರಂದ್ರೂ ಕೂಡ ಅದು ಆ ಬೆಳವಣಿಗೆ ಸಾಮಾನ್ಯ ಬೆಳವಣಿಗೆ ಅಲ್ಲ. ಇವತ್ತು ಎರಡು ಮೂರು ಸಿನಿಮಾಗಳು ಮಾಡ್ದಂಗೆಲ್ಲ ನಮ್ಮ ಬಲರಾಮ ಆಯ್ತು, ಇವು ಚಿತ್ರರಂಗದ ಇವತ್ತು ಎರಡ್ ನೂರು ಮುನ್ನೂರು ಸಿನಿಮಾಗಳು ಮಾಡ್ದಂಗೆ ಬೇರೆಯವರಾಗಿದ್ರಪ್ಪ ಅಂದ್ರೆ ಅವ್ರಿ ಆ ಆ ಲೀಡರ್ ಮನುಷ್ಯರಿ ಅವ್ರಿ ಹಿಂಗ್ರಿ ಅಂತಕ್ಕಂತ ಒಂದು ಬೆಳವಣಿಗೆಗಳ ಸಾಧ್ಯತೆಗಳಿರ್ತಾವ. ನಮ್ಮಲ್ಲಿ ಇರಂಗಿಲ್ಲ. ಆದ್ರೂ ನಾನು ಇವರುಗಳಿಗೆ ಹೇಳೋದಿಷ್ಟೇ, ನೀವುಗಳು ಬೆಳೆದ್ರೆ ಮುಂದೆ ನಿಮ್ಮ ಕೈ ಹಿಡ್ಕೊಂಡು ಇನ್ಯಾರಾದ್ರೂ ಬರ್ತಿರ್ತಾರೆ ನಮ್ಮ ಸಮಾಜದವರು. ನೀವು ನಿಮ್ಮ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಅಚಲವಾಗಿರಲಿ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಬೀದರ್ ಜಿಲ್ಲೆ ಅಂತಂದಾಗ ನಾನು ಬಹಳ ಸಲ ಇವರು ಕಾರ್ಯಕ್ರಮಗಳು ಒಂದಲ್ಲ ಒಂದ್ ರೀತಿಯಲ್ಲಿ ಹಾಕೊಂಡಿರ್ತಾರೆ. ಅವಾಗ ಪ್ರತಿ ಸಲನೂ ನಮ್ಮ ಪ್ರಭಾಕರ್ ಶಾಸ್ತ್ರಿ ಅವರು ಬಂದಿರ್ತಾರೆ. ನಾನು ಒಂದೇ ಮಾತು ಹೇಳ್ತೀನಿ, ಇಷ್ಟು ವಯಸ್ಸಿನೊಳಗ ಇವತ್ತು ನಮ್ಮ ಸಮಾಜದ ಷೋಡಶ ಸಂಸ್ಕಾರ ಬಗ್ಗೆ ಅವ್ರಿಗೆ ಅರಿವದ, ಗುರು ಅಂದ್ರೆ ಏನಂತ ಗೊತ್ತು. ಇನ್ನು ಬೇರೆ ಈ ಕಡೆ ಬೇರೆ ಸಮಾಜ ಬಂದ್ರೆ ಗುರುಲಿಂಗ ಜಂಗಮ ಪ್ರತಿಯೊಂದು ಕೂಡ ಇವರಿಬ್ಬರಿಗೆ ನಮ್ಮ ಸಮಾಜದ ಆಚರಣೆಗಳ ಬಗ್ಗೆ ಗೊತ್ತು ಮತ್ತು ಇನ್ನಿತರ ಸಮಾಜಗಳು ಕೂಡ ಏನು ಆಚರಿಸ್ಬೇಕಂತಕ್ಕಂಥದ್ದು ಗೊತ್ತಿರೋದ್ರ ಜೊತೆಗೆ ಸಾಹಿತ್ಯವನ್ನು ಅಳವಡಿಸ್ಕೊಂಡವ್ರು, ಸಾಹಿತ್ಯವನ್ನ ನಮ್ಮ ಸಮಾಜದಲ್ಲಿ ಅಳವಡಿಸ್ಕೊಂಡವರು ದೇವೇಂದ್ರ ಸ್ವಾಮಿಗಳು, ಗುರುನಾಥೇಂದ್ರ ಸರಸ್ವತಿ ಸ್ವಾಮಿಗಳು ಅಂತ ಹೆಂಗ್ ಹೆಸರುಗಳದಾವ, ಅದ್ ನಮ್ಮ ಈ ಸಮಾಜದಲ್ಲಿ ಸಾಹಿತ್ಯವನ್ನು ಅಳವಡಿಸ್ಕೊಂಡವರು ಪ್ರಭಾಕರ್ ಶಾಸ್ತ್ರಿ, ಇಂದ್ರಜಿತ್ ಲಾದರ್ ಅವರು. ಯಾಕೆ ಹೇಳ್ತೀನಿ ಅಂತಂದ್ರೆ, ಅಜೇಂದ್ರ ಸ್ವಾಮಿಗಳು ಒಂದು ಬಹಳಷ್ಟು ಇಷ್ಟಪಟ್ಟು ಹಾಡುವಂತ ಒಂದು ಹಾಡದು, ಬರ್ತೀರಾ ಇಲ್ಲೇ ಇರ್ತೀರಾ ಅಂತ ಹೇಳಿ, ಬರ್ತೀರಾ ಇಲ್ಲೇ ಇರ್ತೀರಾ ಅಂತಕ್ಕಂಥ ಒಂದು ಹಾಡದ, ಅದರ ವಿರುದ್ಧವಾಗಿ ಹಾಡವನ್ನ ರಚನೆ ರಚನೆ ಮಾಡಿರ್ತಕ್ಕಂಥವ್ರು ಪ್ರಭಾಕರ್ ಶಾಸ್ತ್ರಿ ಅವರು. ಅದಕ್ಕೆ ಅಜೇಂದ್ರ ಸ್ವಾಮಿಗಳಿಗೆ ಅವ್ರು ಹೇಳಿದ್ರಂತೆ, ಗುರುಗಳೇ ನೀವು ಯಾವಾಗ ಯಾವಾಗ ಈ ಹಾಡ ಹಾಡ್ತೀರಿ ಅವಾಗ ಅವಾಗ ಇದನ್ನು ಹಾಡ್ಬೇಕಂತೇಳಿ. ಅವರು ಯಾವಾಗ ಬರ್ತೀರಾ ಇಲ್ಲೇ ಇರ್ತೀರಾ ಅಂತ ಹಾಡೋಂತ ಸಂದರ್ಭದೊಳಗ ಪ್ರಭಾಕರ್ ಶಾಸ್ತ್ರಿ ಅವರು ಕೂಡ ನಾ ಹೆಂಗ್ ಬರ್ಲಿ, ನೀವೆಲ್ಲ ಕರೀಲಿಕ್ಕಿದ್ರಿ ಖರೆ, ನಂದು ಇದೆಲ್ಲ ಬಿಟ್ಟು ಹೆಂಗ್ ಬರ್ಲಿ ಅಂತಕ್ಕಂಥ ಒಂದು ಹಾಡವನ್ನ ಬಹಳ ಸ್ವಾರಸ್ಯಕರವಾಗಿ ಅವರು ಕೂಡ ಬರೆದಿದ್ದಾರೆ. ಇವ್ರು ನೋಡ್ರಿ, ಮರಾಠಿದಾಗ ಮೊದಲು ಬರೆದ್ರು, ಮರಾಠಿ ಒಳಗ ಮೌನೇಶ್ವರ ಚರಿತ್ರೆ ಮೊದಲು ಬರೆದ್ರು, ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ರು. ಕನ್ನಡದಾಗ ಬರೆದು ಮರಾಠಿಗೆ ಮಾಡಿದ್ದಾರೆ. ಹೌದು, ಫಸ್ಟ್ ಕನ್ನಡ ಬರೆದ್ರು, ಫಸ್ಟ್ ಮರಾಠಿ ಅದೇ ಹೇಳಿದ್ದೀನಿ ನಾನು. ಫಸ್ಟ್ ಮರಾಠಿ ಬರೆದು ಅದನ್ನ ಕನ್ನಡಕ್ಕೆ ಅನುವಾದ. ಕನ್ನಡಿಗರಾಗಿರ್ತಕ್ಕಂಥವ್ರು ಕನ್ನಡದ ಬರೆದಿರ್ತಕ್ಕಂಥ ಪುಸ್ತಕ ಇನ್ನು ಮರಾಠಿ ಯಾರಿಗಾರ ಹಿಡ್ಕೊಂಡು ಅನುವಾದ ಮಾಡೋ ಈ ರೀತಿಯ ಒಂದು ವಿಚಾರಗಳು ನೋಡ್ರಿ. ಒಂದು ಕಾರ್ಯಕ್ರಮ ಅಂತಂದಾಗ ಜನಸಂಖ್ಯೆ ಬಂದವರು ಹೆಚ್ಚು ಕಮ್ಮಿ ಇದೆಲ್ಲ ಮುಖ್ಯ ಆಗಲ್ಲ. ನೀವು ನಮ್ಮ ನಮ್ಮಲ್ಲಿ ಬಂಗಾರ ಅಂಗಡಿಯವ್ರು ಬಹಳಷ್ಟು ಜನ ಬಂದಾರೆ. ಇಲ್ಲಿ ಬಂಗಾರ ಅಂಗಡಿ ಬಹಳ ಮಂದಿ ಬರಲ್ಲ, ದಿನ ನಾಲ್ಕೈದಾರು ಜನನೇ ಬರ್ತಾರೆ. ನೀವು ಬೇರೆ ಬೇರೆ ಅಂಗಡಿ ಮುಂದೆ ಹೋಗಿ ನೋಡ್ರಿ, ಕಿವಿ ಹತ್ತಿರ್ತದೆ ನಿಮ್ಮ ಭಾಷೆದಾಗ ಹೇಳೋದು. ಹೌದಿಲ್ಲ? ಹಂಗ ಇದು ಬಂಗಾರ ಅಂಗಡಿನೇ. ಇವೆಲ್ಲ ಜ್ಞಾನ, ಇವೆಲ್ಲ ವಿ- ಇವು ವಿಷಯ ಅಂತಕ್ಕಂಥದ್ದು ಹೆಂಗಪ್ಪ ಅಂದ್ರೆ ವಿದ್ಯೆಗೆ ಸಂಬಂಧಪಟ್ಟಿದ್ದು. ಇದು ವಿದ್ಯೆ ಜ್ಞಾನ ಅಂತಕ್ಕಂಥ ಅಂದಾಗ ಇದು ಎಲ್ಲರ ತಲೆಯೊಳಗೆ ಹಿಡಿಯಂಗಿಲ್ಲ ಅಂತ. ಒಬ್ರು ಯಾರೋ ಸಂಸ್ಕೃತದ ಪ್ರವಚನಕಾರರು ಒಂದು ಮೂರು ಗಂಟೆ ಪ್ರವಚನ ಮಾಡಿದ್ರು. ಮಾಡಕ್ ಒಂದು ಅವಾಗ ಹೇಳಿದಂತ, ಗುರುಗಳೇ ನಲವತ್ತು ನಿಮಿಷಕ್ಕೆ ಒಂದು ಬ್ರೇಕ್ ತಗೋಬೇಕು ನೀವು, ಬ್ರೇಕ್ ತಗೊಂಡ್ರೆ ನಮಗದು ಇದಾಗ ಅಂದ್ರೇನು, ಮೂರು ಗಂಟೆ ಸಿನಿಮಾವನ್ನ ಕೂಡ್ಲೆ ಕುಂತು ನೋಡ್ಲಿಕ್ಕೆ ನಮ್ಗೆ ಟೈಮ್ ಆರಾಮ್ಸೆ ನಡೀತದೆ. ಆದ್ರೆ ಯಾವುದೋ ಒಂದು ವಿಷಯ ವಿಷಯದ ಮೇಲೆ ಉಪನ್ಯಾಸ ಮಾಡ್ಲಿಕ್ಕೇನೋ ಅಥವಾ ಸಂಸ್ಕೃತ ಪುರಾಣ ಅಂದಾಗ ಜನಗಳಿಗೆ ಸರಿಯಾಗಿ ಒಳಗೆ ಹೋಗಂಗಿಲ್ಲ. ಇದು ಯಾವುದು ಅಂತಂದ್ರೆ ಇದು ಅಮೃತಧಾರಣೆ. ಅದಕ್ಕ ಇಂದ್ರಜಿತ್ ಲಾದರ್ ಅವರಿಗೆ ನಮ್ಮ ಆಶೀರ್ವಾದ ಏನಂತಂದ್ರ, ನೀವು ಶತಾಯುಷಿಗಳಾಗಿ ಬದುಕ್ರಿ. ಶತಾಯುಷಿಗಳಾಗಿ ಹೆಂಗ್ ಬದುಕ್ರಿ ಅಂತಂದ್ರ, ಇನ್ನೇನು ನಾಳೆ ನೀವು ವಿಶ್ವಕರ್ಮ ಸಾಹಿತ್ಯ ಹೊಂದಬೇಕಂದಾಗ ಅವಾಗ ಮಾತ್ರ ನೀವು ಮನುಷ್ಯ ಇರ್ಬೇಕು. ಅಂದ್ರೇನು, ಅವರು ಗಟ್ಟಿಯಾಗೇ ಇರ್ಬೇಕು. ನೂರು ವರ್ಷನೂ ಕೂಡ ಕೈ ಕಾಲು ಯಾರು ಅವ್ರಿಗೆ ಸೇವೆ ಮಾಡಿರ್ಬಾರ್ದು. ಆ ಆ ರೀತಿಯ ಆಯುಷ್ಯ ನಿಮಗೆ ಆ ಆ ವಿಶ್ವಕರ್ಮ ಭಗವಂತ ದಯಪಾಲಿಸಲಿ. ಅಲ್ಲಿಯವರೆಗೂ ಕೂಡ ಸಾಹಿತ್ಯಿಕವಾಗಿರ್ತಕ್ಕಂಥ ಕೊಡುಗೆ ಇರಲಿ, ಪತ್ರಿಕೋದ್ಯಮದ ಕೊಡುಗೆ ಇರಲಿ, ಇವತ್ತೇನು ಪ್ರಿಂಟ್, ಇವತ್ತ ಯೂಟ್ಯೂಬ್ ಮೀಡಿಯಾ ಮಾಡಿದ್ದಾರೆ, ಆ ಅದರ ಮೂಲಕವೂ ಕೂಡ ನಿಮ್ಮ ಕೊಡುಗೆ ನಿರಂತರವಾಗಿರಲಿ. ನಿಮ್ಮಿಂದ ಬೇರೆಯವರು ಕೂಡ ನೋಡಿ ಈ ರೀತಿಯ ಬದುಕು ನಾನು ಮಾಡಬೇಕು ಅಂತಕ್ಕಂಥ ಆ ಆಲೋಚನೆ ಅವರು ಮಾಡಲಿ. ಅದಕ್ಕೆ ಇಂದ್ರಜಿತ್ ಲಾಲ್ ಅವರ ಕುಟುಂಬದವರಿಗೆ ಎಲ್ಲರೂ, ಅವರ ಮಕ್ಕಳಿಗೂ, ಅವರ ಸೊಸೆಯಂದಿರಿಗೂ, ಅವರ ಮೊಮ್ಮಕ್ಕಳಿಗೆ ಹೇಳೋದಿಷ್ಟೇ.